ಸೊ ಗೆಳೆಯರೇ, ನಾವು ಇವತ್ತು ಬೆಂಗಳೂರಿನ ಡೆಕಾಥ್ಲಾನ್ ಒಂದು ಸೆಂಟರ್ಗೆ ಬಂದಿದ್ದೇವೆ. ಅದರ ಉದ್ದೇಶ ಇಷ್ಟೇ, ನಾವು ಜೂನ್ ಐದನೇ ತಾರೀಕಿಂದ ಲೇ ಲಡಾಖ್ ಟ್ರಿಪ್ ಮಾಡ್ತಾ ಇದ್ದೀವಿ ನಾವು ಗೆಳೆಯರು. ಸೊ ಅದಕ್ಕೋಸ್ಕರ ಕೆಲವೊಂದು ಆ, ವಸ್ತುಗಳನ್ನ ಅಥವಾ ಸ್ವೆಟರ್ ಅಥವಾ ಜಾಕೆಟ್ಟು ಅಥವಾ ಇವನ್ನೆಲ್ಲ ತಗೊಂಡು ಹೋಗ್ಬೇಕು. ಯಾಕಂದ್ರೆ ಅಲ್ಲಿ ಟೆಂಪರೇಚರ್ ಬಹಳ ಕಡಿಮೆ ಇರುತ್ತೆ. ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ. ಆ, ಕೆಲವೊಂದು ಐಟಮ್ಸ್ ನ ತಗೊಂತಾ ಇದೀವಿ. ಇಲ್ಲಿ ನೋಡಿ, ಹಾಯ್. ಸೊ ಹಾಯ್ ಜೈ. ಸೊ ಈಗ ನೋಡಿ, ಈಗ ನಾವು ಕೆಲವೊಂದು ಐಟಮ್ಸ್ ಇಲ್ಲಿ ತಗೊಂಡಿದೀವಿ. ಇದು ಬಂದು ಗ್ಲೌಸ್, ಇದು ಚಳಿಯನ್ನ ತಡೆಯುತ್ತೆ. ಸೊ ಒಂದು ಇದು ಹೆಡ್, ಇದು ಸ್ಕಾರ್ಫು. ಆಮೇಲೆ ಆಮೇಲೆ ಇದು ಒಂದು ಟವೆಲ್ ಇದು.
Quick dry.
ಹಾ.
Quick dry towel.
Good dry towel. ಹಾ, ಇದು ಯಾವುದು ಹೇಳಿ ವಿಶ್ವ?
Dry fit pant.
Dry fit pant, dry fit pant. Actually Vishwajit ಅವರು ಬೈಕ್ ನಲ್ಲಿ ಬರ್ತಾ ಇದ್ದಾರೆ. ಅವ್ರು ಎರಡು ಸೈಜ್ ಅಲ್ಲಿ ತಗೊಂಡಿದ್ದಾರೆ, ಇರ್ಲಿ. ಸೊ ನಾನ್ ಬಂದು ಈ ತರ ಒಂದು ಟವೆಲ್, ಆಮೇಲೆ ಇನ್ನರ್ ಥರ್ಮಲ್ ವೇರ್ಸ್ ಅಂತ ಒಂದ್ ಎರಡು ತಗೊಂಡಿದ್ದೀನಿ. ಸೊ ಸೊ ಒಂಚೂರು ಹಿಡ್ಕೊಳ್ಳಪ್ಪ ಇದು, ನಾನು ಹೇಳ್ತೀನಿ ಅದು. ಸೊ ನಾನ್ ಬಂದು ಎರಡು ಹೇಳಿದ್ನಲ್ಲ, ಇನ್ನರ್ ಥರ್ಮಲ್ ವೇರ್ಸ್ ಅಂದ್ರೆ ಫಸ್ಟ್ ಲೇಯರ್ ಪ್ರೊಟೆಕ್ಷನ್ ಇದು. ಸೊ ಇದು ಇದು ಕೆಳಗಡೆ ಪ್ಯಾಂಟ್ ತರ ಹಾಕೋದು. ಸೊ ಇದ್ರ ಮೇಲೆ ನಾವು ಜೀನ್ಸ್ ಪ್ಯಾಂಟ್ ಹಾಕೋಬೇಕು. ಆಮೇಲೆ ಇದು ಬಂದು ಮೇಲೆ ಟಾಪ್, ಇದನ್ನು ಥರ್ಮಲ್ ವೇರ್. ಸೊ ಇವೆರಡು ಹಾಕೊಂಡ್ಮೇಲೆ ಮೇಲೆ ಟೀ ಶರ್ಟ್, ಆಮೇಲೆ ಮತ್ತೆ ಥರ್ಡ್ ಲೇಯರ್ ಆಗಿ ಜಾಕೆಟ್ ಹಾಕೋದು. ಸೊ ಇದೆಲ್ಲ ಪ್ರೊಟೆಕ್ಷನ್ ಏನಂದ್ರೆ ಲೇ ಲದಾಖಲ್ಲಿ ಕೊರೆಯುವ ಚಳಿ ಇರುತ್ತೆ. ಸೊ ಅಲ್ಲಿ ಹೋದಾಗ ನಾವು ಅಲ್ಲಿ ತಗೋಬೇಕಂದ್ರೆ ಆಗಲ್ಲ. ಸೊ ಇಲ್ಲೆಲ್ಲ ಸರಿಯಾಗಿ ನಾವು ಪ್ರಿಪರೇಷನ್ ಮಾಡ್ಕೊಂಡು, ಸಿದ್ಧತೆ ಮಾಡ್ಕೊಂಡು ಹೋಗ್ಬೇಕು. ಅದಕ್ಕೋಸ್ಕರ ನಾವು ಇವತ್ತು ಬೆಂಗಳೂರಿನ ಡೆಕಾಥ್ಲಾನ್ ಸೆಂಟರ್ಗೆ ಬಂದಿದ್ದೀವಿ.
ಅದ್ರ ಜೊತೆಗೆ ಫಿಟ್ನೆಸ್ ಬೇಕು ಬೇಕು ಬೇಕು.
ಆ, ಅದ್ರ ಜೊತೆಗೆ ಫಿಟ್ನೆಸ್ ಬೇಕಾಗುತ್ತೆ. ಸೊ ಅದು ಅದಕ್ಕೋಸ್ಕರ ಇದೆಲ್ಲ ಇದೆ.
ಫಿಟ್ನೆಸ್ ಇಲ್ಲಿದೆ.
ಆ, ಸರಿ, ಡ್ರೆಸ್ ಇದ್ರೆ ಆಗಲ್ಲ, ಆ, ಅದನ್ನು ಇಂಪಾರ್ಟೆಂಟ್.
ಬರೀ ಡ್ರೆಸ್ ಇದ್ರೆ ಆಗಲ್ಲ, ಫಿಟ್ನೆಸ್ ಬೇಕು.
ಸೊ ಮತ್ತೆ ಕವರ್ ಮಾಡ್ತೀನಿ ನಿಮಗೆ. ಸೊ ಇದು ಬಂದು ಇದು ಫ್ಲಾಸ್ಕ್, ಇದು ನೀರಿನ ಅಂದ್ರೆ ಥರ್ಮಲ್ ಫ್ಲಾಸ್ಕ್. ಸೊ ಬಿಸಿ ನೀರಿದ್ರೆ ಬಿಸಿ ನೀರಾಗೆ ಇರುತ್ತೆ, ತಣ್ಣೀರಿದ್ರೆ ಅದು ಅದೇ ತರ ಟೆಂಪರೇಚರ್ ಕಾಪಾಡುತ್ತೆ. ಸೊ ಅದು ಇದನ್ನು ಇಂಪಾರ್ಟೆಂಟ್, ಯಾಕಂದ್ರೆ ಅಲ್ಲಿ ನಮ್ಗೆ ಬಿಸಿ ನೀರು ಕುಡಿಬೇಕಾಗುತ್ತೆ ಅಲ್ಲಿ ಟೆಂಪರೇಚರ್ಗೆ. ಸೊ ಇವತ್ತು ನಾವು ಡೆಕಾಥ್ಲಾನಿಗೆ ಬಂದು ನಮಗೆ ಬೇಕಾದಂತ ಎಲ್ಲ ಈ ಎಲ್ಲ ಸ- ಏನೋ ಬಟ್ಟೆಗಳನ್ನು ತಗೊಂಡಿದ್ವಿ, ಯಾಕಂದ್ರೆ ಅಲ್ಲಿ ತುಂಬಾ ಚಳಿ ಇರುತ್ತೆ. ಸೊ ನಾವು ಜೂನ್ ಐದಕ್ಕೆ ನಾವು ಪ್ಲಾನ್ ಮಾಡಿದ್ವಿ. ನಾನು, doctor Sweet, Jaishankar, we are planning to visit ಏನೋ ಫಸ್ಟ್ ಅಮೃತ್ಸರ್ಗೆ ಹೋಗ್ಬಿಟ್ಟು ಆಮೇಲೆ we are ಇದು ಟ್ರಾವೆಲಿಂಗ್ ಟು ವೈಷ್ಣವ ಮಾತಾ, ಕತ್ರಕ್ಕೆ ಹೋಗ್ತಾ ಇದೀವಿ. ಅಲ್ಲಿ ಕತ್ರದಲ್ಲಿ ಒಂದ್ ದಿವಸ ಮುಗಿಸ್ಕೊಂಡು ವೈಷ್ಣವ ಮಾತಾ ದರ್ಶನ ಮಾಡ್ಕೊಂಡು, so next day we are coming back to Srinagar. ಶ್ರೀನಗರದಲ್ಲಿ ಎರಡು ದಿವಸ ನಾವು ಟ್ರಾವೆಲ್ ಮಾಡಿ ಮತ್ತೆ ಮುಂದೆ ಒಂದು ಏಳು ದಿವಸದವರೆಗೆ ಲೇ ಲಡಾಖು, ನುಬ್ರಾ ವ್ಯಾಲಿ, ಪ್ಯಾಂಗಾಂಗ್ ಲೇಕು ಮತ್ತೆ ಮನಾಲಿನ ನೋಡ್ಕೊಂಡು ಬ್ಯಾಕ್ ಆನ್ ಜೂನ್ ಸಿಕ್ಸ್ಟೀನ್ತ್ಗೆ ನಾವು ಮತ್ತೆ ಡೆಲ್ಲಿಗೆ ಬರ್ತೀವಿ. ಸೊ ಆ ಒಂದು ಎಲ್ಲ ಟ್ರಿಪ್ಗೋಸ್ಕರ ನಾವು ಈಗ ಎಲ್ಲ ಆ, ಚಳಿನ ತಡಿಬೇಕು ನಾವು, ಯಾಕಂದ್ರೆ ತುಂಬಾ ಚಳಿ ಇರುತ್ತೆ. ಅದಕ್ಕೋಸ್ಕರ ಇವೆಲ್ಲವನ್ನ ಪರ್ಚೇಸ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಸೊ ಅದು ಗೆಳೆಯರೆ, ಇನ್ನು ನಾನು ಲಡಾಖ್ ಹೋದಾಗ ಅಲ್ಲಿಂದ ಮತ್ತೆ ಕಾಶ್ಮೀರ್ಗೆ ಹೋದಾಗ, ಶ್ರೀನಗರ್ಗೆ ಹೋದಾಗ ಅಲ್ಲಿಂದ ಇನ್ನು ಹಲವು ವಿಡಿಯೋಗಳನ್ನು ಹಾಕ್ತೀನಿ. ಸೊ ಇಲ್ಲೆಲ್ಲ ನಾವು ತಗೊಂಡಿರೋ ಐಟಮ್ಸ್ ನ ಬಿಲ್ಲಿಂಗ್ ಮಾಡ್ತಾ ಇದ್ದಾರೆ. ಸೊ ಗೆಳೆಯರೆ, ಮತ್ತೆ ವಿಡಿಯೋ ಹಾಕ್ತೀನಿ ಮುಂದೆ.
Two five nine.